ನಮಸ್ಕಾರಗಳು, kannada ಕೊರಳು ಚಾನಲ್ಗೆ ಸ್ವಾಗತ. ಇಂದು ನಾವು ಭಾರತದ ಹೆಮ್ಮೆಯ ವಿಜ್ಞಾನಿ, ಮಿಸೈಲ್ ಮ್ಯಾನ್ ಎಂದು ಖ್ಯಾತಿಯೆಡೆಯಲ್ಲಿ ಗುರುತಿಸಲ್ಪಟ್ಟ, ಎಲ್ಲರ ಮನಕ್ಕೆ ಚಿರಪರಿಚಿತರಾದ ಡಾ.APJ ಅಬ್ದುಲ್ ಕಲಾಂ ಅವರ ಪ್ರೇರಣಾದಾಯಕ ನುಡಿಮುತ್ತುಗಳನ್ನು ತಿಳಿದುಕೊಳ್ಳೋಣ. ಅವರು ನಮ್ಮ ಹೆಮ್ಮೆಯ ರಾಷ್ಟ್ರಪತಿಗಳಾಗಿಯೂ ಕಾರ್ಯನಿರ್ವಹಿಸಿದ್ದು, ಅವರ ಒಂದೊಂದು ಮಾತು ಅತ್ಯಂತ ಪ್ರೇರಣಾದಾಯಕವಾಗಿದ್ದು ಯುವ ಜನರಿಗೆ ಅತ್ಯಂತ ಉತ್ತೇಜನ ಕೊಡುವಂತಹದ್ದು. ಅಂತಹ ಅಮೂಲ್ಯ ನುಡಿಮುತ್ತುಗಳನ್ನು ಕೇಳೋಣವೇ? ನೀವು ಕನಸು ಕಂಡರೆ ಸಾಕು, ಅದನ್ನು ನಿಜವಾಗಿಸಬಹುದು. ಅಂದರೆ ನೀವು ದೊಡ್ಡ ಕನಸುಗಳನ್ನು ಕಾಣಬೇಕು, ಅದು ನಿಮ್ಮ ಆಲೋಚನೆಗಳನ್ನು ರೂಪಿಸುತ್ತದೆ. ಜೀವನದಲ್ಲಿ ಸೋಲುವುದು ತಪ್ಪಲ್ಲ, ಆದರೆ ಪ್ರಯತ್ನ ಮಾಡದೆ ಹೋದರೆ ಅದು ತಪ್ಪು. ಪ್ರಯತ್ನವೇ ಯಶಸ್ಸಿನ ಗುಟ್ಟು. ನೀವು ಸಂತೋಷವಾಗಿರಲು ನೀವು ಮಾಡುವ ಕೆಲಸವನ್ನು ಪ್ರೀತಿಸಬೇಕು. ಕೆಲಸದಲ್ಲಿ ಆಸಕ್ತಿ ಉಳ್ಳವನೇ ಸಫಲರಾಗುತ್ತಾರೆ. ಶಿಕ್ಷಣವೇ ಮಾನವನ ಶಕ್ತಿಯ ಮೂಲವಾಗಿದೆ. ಶಿಕ್ಷಣವು ನಮ್ಮ ಭವಿಷ್ಯವನ್ನು ರೂಪಿಸುತ್ತದೆ. ಒಬ್ಬ ವ್ಯಕ್ತಿಯ ಕನಸುಗಳು ನಿದ್ರೆ ಮೂಲಕ ಕಾಣುವ ಕನಸುಗಳಲ್ಲ, ಅವನು ನಿದ್ದೆ ಮರೆತು ಕಾಣುವ ಕನಸುಗಳು. ನಿಜವಾದ ಕನಸುಗಳು ನಿದ್ರೆಯಲ್ಲ, ಅದು ಉತ್ಸಾಹದಿಂದ ಉದಯವಾಗುವುದು. ನೀವು ಮಹಾನ್ ವ್ಯಕ್ತಿಯಾಗಲು ಬಯಸಿದರೆ ಸಮಾಜಕ್ಕೆ ಕೊಡುಗೆ ನೀಡುವ ಸನ್ನದ್ಧತೆ ಇರಬೇಕು. ಎಲ್ಲ ಯಶಸ್ಸಿನ ಹಿಂದೆ ಬದ್ಧತೆ, ಶ್ರಮ ಮತ್ತು ತಾಳ್ಮೆ ಇದೆ. ಹೊಸದನ್ನು ಕಲಿಯಿರಿ, ತೊಂದರೆಗಳಿಂದ ಹೆದರಬೇಡಿ, ಅದುವೇ ನಿಮ್ಮನ್ನು ಬೆಳೆಸುತ್ತದೆ. ಅನಿವಾರ್ಯವಾಗಿ ಎದುರಿಸುವ ಸಂಕಷ್ಟಗಳು ನಿಮ್ಮನ್ನು ಗಟ್ಟಿ ವ್ಯಕ್ತಿಯಾಗಿಸುತ್ತದೆ. ನೀವು ಇಂದು ಏನು ಬಿತ್ತುತ್ತೀರೋ ನಾಳೆ ಅದೇ ಬೆಳೆಯುತ್ತೆ. ಸಫಲತೆಯ ರುಚಿ ಅನುಭವಿಸಲು ನಿಮಗೆ ತೊಂದರೆಗಳ ರುಚಿಯನ್ನು ಸಹ ಸ್ವೀಕರಿಸಬೇಕಾಗುತ್ತದೆ. ಸಮಸ್ಯೆಗಳು ಇರುವುದೇ ಬೇರೆಯದೇ ಆದ ನಿಮ್ಮ ನಿಲುವು ಬಹುಮುಖ್ಯ.
ನೀವು ಎಷ್ಟು ಮೆಲುಕು ಹೊಡೆಯುತ್ತೀರೋ ಅಲ್ಲ, ನೀವು ಎಷ್ಟು ಬಾರಿ ಎದ್ದುಕೊಳ್ತೀರೋ ಅದು ಮುಖ್ಯ. ಎದ್ದು ನಿಲ್ಲುವುದು ಎಂದೆಂದಿಗೂ ಶಕ್ತಿಯ ಚಿಹ್ನೆ. ಅವಕಾಶಗಳು ಸಿದ್ಧವಾಗಿ ಬರುವುದಿಲ್ಲ, ನೀವು ಅವುಗಳನ್ನು ಸೃಷ್ಟಿಸಬೇಕು. ಸಾಕ್ಷಾತ್ ಸೃಷ್ಟಿಕರ್ತನಂತೆ ನಿಮ್ಮ ಜೀವನವನ್ನು ನೀವು ರೂಪಿಸಬೇಕು. ಯುವಕರು ಕನಸು ಕಾಣಲಿ, ಭವಿಷ್ಯ ರಚಿಸಲಿ. ದೇಶವನ್ನೇ ಬದಲಾಯಿಸಬಲ್ಲ ಶಕ್ತಿ ಅವರಲ್ಲಿದೆ. ನಮ್ಮ ನಾಡಿನ ಭವಿಷ್ಯ ಅವರ ಕೈಯಲ್ಲಿದೆ. ನಿಮ್ಮ ಕಠಿಣ ಕೆಲಸವನ್ನೇ ನಿಮ್ಮ ಗುರುತಾಗಿ ಮಾಡಿ. ಯಶಸ್ಸು ತಾನೇ ನಿಮ್ಮನ್ನು ಹತ್ತಿರಕ್ಕೆ ಕರೆದುಕೊಂಡು ಬರುತ್ತದೆ. ಒಳ್ಳೆಯ ಕೆಲಸ ಯಾವತ್ತೂ ಮೌನವಾಗಿದ್ದರೂ ಅದರ ಪ್ರತಿಫಲನ ಒಳ್ಳೆಯದೇ ಇರುತ್ತದೆ. ಇವು ಡಾ ಅಬ್ದುಲ್ ಕಲಾಂ ಅವರಿಂದ ನಮಗೆ ದೊರೆತ ಪ್ರೇರಣಾದಾಯಕ ನುಡಿಮುತ್ತುಗಳು. ಈ ಮಾತುಗಳು ನಿಮ್ಮ ಕನಸುಗಳನ್ನು ಬೆಳೆಸಲು, ಬದುಕಿನಲ್ಲಿ ಆತ್ಮವಿಶ್ವಾಸದಿಂದ ಮುಂದುವರಿಯಲು ಸಹಾಯವಾಗಲಿ ಎಂದು ಆಶಿಸುತ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ ಮತ್ತು ಇಂತಹ ಮತ್ತಷ್ಟು ಪ್ರೇರಣಾದಾಯಕ ವಿಷಯಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ವಿಷಯದೊಂದಿಗೆ ಬರುತ್ತೇನೆ. ನೋಡಿದ್ದಕ್ಕಾಗಿ ಧನ್ಯವಾದಗಳು.